ಶ್ರೀಮಂತರು ಮಾಡುವಂತಹ ರಹಸ್ಯ ಹಣಕಾಸಿನ ತಂತ್ರ. ಈ ತಂತ್ರವನ್ನು ಮಾಡೋದ್ರಿಂದಲೇ ಎಷ್ಟೋ ಜನ ಬಡವರಿಂದ ಕೋಟ್ಯಾಧಿಪತಿಗಳು ಆಗಿದ್ದಾರೆ. ಸಾಮಾನ್ಯವಾಗಿ ನಾವು ಗಮನಿಸಬಹುದು, ಯಾವುದೋ ಒಂದು ಸಣ್ಣ ವ್ಯವಹಾರ ದೊಡ್ಡ ಮಟ್ಟಕ್ಕೆ ಬೆಳೆದು ಇವತ್ತು ಕೋಟ್ಯಾಧಿಪತಿಗಳಾಗಿರುವುದು ಕಣ್ಣ ಮುಂದೆ ಕಾಣುವಂತಹ ಕೆಲವು ಉದಾಹರಣೆಗಳಿರುತ್ತೆ. ಧನಲಕ್ಷ್ಮಿ ಮಹಾವಶೀಕರಣ ತಂತ್ರವೇ ಇದು ಆಗಿರುತ್ತದೆ. ಈ ತಂತ್ರವನ್ನು ಮಾಡೋದರಿಂದ ಮನೆಯಲ್ಲಿ ಲಕ್ಷ್ಮಿ ಸದಾ ಬಂದು ನೆಲೆಸುತ್ತಾಳೆ. ಯಾವುದೇ ಒಂದು ಸಮಸ್ಯೆಗಳು ಇದ್ದರೂ ಕೂಡ ಎಲ್ಲವೂ ಪರಿಹರಿಸಿಕೊಂಡು ಮನೆಗೆ ಧನಾಗಮನ ಆಗುತ್ತೆ. ಧನಾಕರ್ಷಣೆಯ ಈ ತಂತ್ರವನ್ನು ಹೇಗೆ ಮಾಡಬೇಕು ಮತ್ತು ಇದರಿಂದ ಯಾವೆಲ್ಲ ನಿಯಮವನ್ನು ಅನುಸರಿಸಬೇಕು ಇವತ್ತಿನ ಮಾಹಿತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮ Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಬರೆದು ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಕಷ್ಟಗಳು ಇದ್ದೇ ಇರುತ್ತೆ, ಸಮಸ್ಯೆಗಳು ಬಂದೇ ಬರುತ್ತೆ. ಸಕಲ ಕಷ್ಟಗಳು ಸಮಸ್ಯೆಗಳು ಇದ್ದಾಗ ಜ್ಯೋತಿಷ್ಯರಲ್ಲಿ ಮೊರೆ ಹೋಗಬೇಕು. ಅಂತಹ ಜ್ಯೋತಿಷ್ಯರು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ, ಯಾವುದೇ ಒಂದು ಭವಿಷ್ಯವಾದರೂ ನಿಮಗೆ ಉಚಿತವಾಗಿ ನೀಡುತ್ತಾರೆ. ಇನ್ನು ಯಾವ ತಂತ್ರವನ್ನು ಮಾಡಬೇಕು ಗುರುಗಳೇ, ನೀವು ಹೇಳಿಕೊಟ್ಟ ಹಾಗೆ ನಾವು ಮಾಡ್ತೀವಿ, ಖಂಡಿತವಾಗೂ ಇದು ನೆರವೇರುತ್ತಾ ಅಂತ ಕೇಳುವವರಿಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಮನೆಯಲ್ಲಿಯೇ ನೀವು ಇದನ್ನು ಮಾಡಬಹುದು. ಮೂರರಿಂದ ಐದು ನಾಣ್ಯಗಳು, ಒಂದು ರೂಪಾಯಿ ಆದರೂ ಪರವಾಗಿಲ್ಲ, ಎರಡು ರೂಪಾಯಿ ಆದರೂ ಪರವಾಗಿಲ್ಲ, ಐದು ರೂಪಾಯಿ ಈ ಥರ ಎಷ್ಟೇ ಆದರೂ ಪರವಾಗಿಲ್ಲ, ಐದು ನಾಣ್ಯವನ್ನು ತೆಗೆದುಕೊಳ್ಳಬೇಕು ಅಥವಾ ಮೂರು ನಾಣ್ಯ. ಬೆಸ ಸಂಖ್ಯೆಯಲ್ಲಿ ಇರಬೇಕು ನಾಣ್ಯಗಳ ಸಂಖ್ಯೆ. ಕ್ರಮ ಸಂಖ್ಯೆಯಲ್ಲಿದ್ದರೆ ಅದು ಅಷ್ಟೊಂದು ಪ್ರಯೋಜನಕಾರಿಯಾಗೋದಿಲ್ಲ. ಬೆಸ ಸಂಖ್ಯೆ ಅಂದರೆ ಐದು, ಒಂಬತ್ತು, ಹನ್ನೊಂದು, ಮೂರು ಈ ರೀತಿಯಾಗಿ ಇರಬೇಕು. ಇಷ್ಟು ನಾಣ್ಯಗಳನ್ನು ತೆಗೆದುಕೊಂಡು ಉಪ್ಪಿನ ನೀರಿನಿಂದ ಮೊದಲು ಅದನ್ನು ಸ್ವಚ್ಛ ಮಾಡಿ ಅದರಲ್ಲಿರುವಂತಹ ಕೆಟ್ಟ ನಕಾರಾತ್ಮಕ ಶಕ್ತಿಗಳು ಎಲ್ಲ ದೂರ ಆಗಬೇಕು. ಯಾಕೆಂದರೆ ಕೈಯಿಂದ ಕೈಗೆ ನಾಣ್ಯಗಳು ಬದಲಾಗುತ್ತಿರುತ್ತೆ. ಬೇರೆಯವರಲ್ಲಿರುವಂತಹ ಕೆಟ್ಟ ಆಲೋಚನೆಗಳು, ಕೆಟ್ಟ ವ್ಯಕ್ತಿಗಳಿಂದ ಕೈ ಸೋಕಿರುವಂಥದ್ದಾಗಲೂ ಕೂಡ ನಿಮಗೆ ಒಳ್ಳೆಯದಾಗೋದಿಲ್ಲ. ಒಳ್ಳೆಯ ಕೈಗುಣದಿಂದ ಬಂದಿರುವ ನಾಣ್ಯಗಳು ಯಾವತ್ತೂ ಶ್ರೇಯಸ್ಕರ ಆಗಿರುತ್ತೆ, ಅದು ನಿಮಗೆ ಅಕ್ಷಯ ಆಗುತ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಈ ನಾಣ್ಯಗಳನ್ನು ತೆಗೆದುಕೊಂಡು ಬಂದು ಮೊದಲು ಉಪ್ಪಿನ ನೀರಿನಲ್ಲಿ ತೊಳೆದ ನಂತರ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ, ಅಕ್ಷತೆ ಕಾಳುಗಳನ್ನು ಹಾಕಿ, ಒಂದು ಬಿಳಿಯ ಬಟ್ಟೆಯಲ್ಲಿ ಅದನ್ನು ಸುತ್ತಿ ಗಂಟು ಹಾಕಿ ಕಟ್ಟಿ ಮಹಾಲಕ್ಷ್ಮಿಯ ಫೋಟೋದ ಕೆಳಗೆ ಅದನ್ನಿಟ್ಟು ಪ್ರತಿನಿತ್ಯ ಪೂಜೆ ಮಾಡಬೇಕು. ಪೂಜೆ ಮಾಡುವಾಗ ಯಾವುದೇ ಕಾರಣಕ್ಕೂ ನೀವು ಕೆಟ್ಟ ಅಭ್ಯಾಸಗಳು, ಧೂಮಪಾನ, ಮದ್ಯಪಾನ ಇವುದನ್ನು ಮಾಡ್ಕೊಂಡು ಬಂದು ಪೂಜೆ ಮಾಡುವಂತಿರಬಾರದು. ಶುಕ್ರವಾರ ಸಂಜೆ ಈ ಪೂಜೆಗೆ ಸಿದ್ಧತೆ ಮಾಡಿಕೊಂಡು ಆರೂವರೆಯಿಂದ ಏಳು ಗಂಟೆಯ ಒಳಗಾಗಿ ನೀವು ಇದನ್ನು ಮಾಡಿ ಮಹಾಲಕ್ಷ್ಮಿಗೆ ಆರ್ಘ್ಯವನ್ನು ಅರ್ಪಿಸಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ, ಧನಾಕರ್ಷಣೆ ಆಗುತ್ತೆ, ಮನೆಯಲ್ಲಿ ಕಾಂಚನ ನಲಿದಾಡುತ್ತೆ ಅಂತಲೇ ಹೇಳ್ಬಹುದು. ಯಾವುದೇ ಕಾರಣಕ್ಕೂ ನಿಮಗೆ ಕಷ್ಟ ಇದ್ದರೆ, ಸಮಸ್ಯೆಗಳಿದ್ದರೆ ಶಾಶ್ವತವಾಗಿ ಬಗೆಹರಿಸ್ಕೊಳ್ಬೇಕು ಅನ್ನೋದಿದ್ದರೆ, ಸಾಲದಿಂದ ಮುಕ್ತಿಯನ್ನು ಪಡ್ಕೊಳ್ಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳ್ತಾರೆ.